Gadag ಜಿಲ್ಲೆ ಗಜೇಂದ್ರಗಡ ಪಟ್ಟಣದಲ್ಲಿ ಭೀಕರ ಕೊಲೆ, ಮಹಿಳೆಯೋರ್ವರನ್ನ ಹತ್ಯೆ ಮಾಡಲಾಗಿದೆ. ಹೌದು, ರೊಟ್ಟಿ ಮಾಡುವ ಕೊಡುಗೆಯಿಂದ ತಲೆಗೆ ಹೊಡೆದು ಶಾಲೆಯ ಮುಖ್ಯ ಶಿಕ್ಷಕಿಯನ್ನ ಹತ್ಯೆ ಮಾಡಿರುವ ಘಟನೆ ಗಜೇಂದ್ರಗಡ ಪಟ್ಟಣದ ನವನಗರದಲ್ಲಿ ನಡೆದಿದೆ. ಎಸ್, ಅನ್ನಪೂರ್ಣ ರಾಠೋಡ್ ಎಂಬ 55 ವರ್ಷದ ಮೃತ ಮಹಿಳೆ ಮುಖ್ಯ ಶಿಕ್ಷಕಿ ಎಂಬುದು ತಿಳಿದು ಬಂದಿದೆ. ಗಜೇಂದ್ರಗಡ ತಾಲೂಕಿನ ರೋಣದ ಬಿಇಒ ಕಚೇರಿಯಲ್ಲಿ ಪ್ರಭಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಮನೆಯಲ್ಲಿದ್ದ ಮುಖ್ಯ ಶಿಕ್ಷಕಿಯ ತಲೆಗೆ ದುಷ್ಕರ್ಮಿಗಳು ರೊಟ್ಟಿ ಮಾಡುವ ಕಣಿಗೆಯಿಂದ ಹೊಡೆದು ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಇದನ್ನ ಕಂಡು ಗಜೇಂದ್ರಗಡ ಈಗ ಬೆಚ್ಚಿ ಬಿದ್ದಿದೆ. ಇನ್ನು ಸ್ಥಳಕ್ಕೆ ಗಜೇಂದ್ರಗಡ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಘಟನೆ ಸಂಬಂಧ ಇನ್ನು ಪ್ರಕರಣ ದಾಖಲಾಗಿದೆ. ಎಸ್, ಗಜೇಂದ್ರಗಡ ನಗರದ ಕೆಜಿಎಂಎಸ್, ಕೊಡಗಾನೂರು, ಲಕ್ಕಲಕಟ್ಟೆ ಹೀಗೆ ಅನೇಕ ಕಡೆ ಶಿಕ್ಷಕಿಯಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದು, ಸದ್ಯ ಬಿಇಒ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಅನ್ನಪೂರ್ಣ ರಾಥೋಡ್ ಅವರ ಕೊಲೆ ನಿನ್ನೆಯಾಗಿದೆಯೋ ಅಥವಾ ಇಂದು ಬೆಳಗಿನ ಜಾವ ಆಗಿದೆಯೋ ಎಂಬ ಶಂಕೆ ವ್ಯಕ್ತವಾಗಿದೆ. ಈ ಕುರಿತಂತೆ ರೋಣ ಸಿಪಿಐ, ನಗರ ಪೊಲೀಸ್ ಠಾಣೆಯ ಪಿಎಸ್ಐ ಆಗಮಿಸಿ ತನಿಖೆಯನ್ನು ಆರಂಭಿಸಿದ್ದಾರೆ. NKS 4 news bureau, Gajendragad.
ಇದು ಅನ್ನಪೂರ್ಣ ಶಿವಪ್ಪ ರಾಠೋಡ್ ಅಂಥೇಳಿ ಇವರು KGMS ಸ್ಕೂಲ್ನಲ್ಲಿ ಹೆಡ್ ಮಾಸ್ಟರ್ ಇದ್ದರು. ಮೊದಲು ಕುರುಬ್ನಾಳ ಅಲ್ಲಿ ಟೀಚರಾಗಿ ಅಲ್ಲಿ ಫಸ್ಟಿಗೆ ಟೀಚರ್ ಅಪಾಯಿಂಟ್ಮೆಂಟ್ ಆಯಿತು. ನೆಕ್ಸ್ಟು ಇಲ್ಲಿ KGMS ಸ್ಕೂಲಿಗೆ ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡ್ಲಿಕ್ಕತ್ತಿದ್ರು. ಅವಾಗ SDMC ಅವ್ರದ್ದು ನೀವು ಹಾಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ ಅಂತ ಸುಸುಳು ಆರೋಪ ಮಾಡಿ ಟೀಚರ್ ಮೇಲೆ ಅವರು ನಿಷ್ಠುರಾಗಿ ಕೆಲಸ ಮಾಡ್ತಾಯಿದ್ರು. ಯಾಕಂದರೆ ಈ ಮಕ್ಕಳಿಗೆ ಇದು ಚೆನ್ನಾಗಿ ಮುಟ್ಟಬೇಕು ಅನ್ನ ಅಕ್ಕಿ, ಆಮೇಲೆ ಇಲ್ಲಿದ್ದ ಅಕ್ಕಿನ ತೆಗೆದುಕೊಂಡು ಬೇರೆ ಬೇರೆ ಮನೆಗೆ ಒಯ್ತಿದ್ರು. ಯಾರೋ ಒಂದು ಆಕ್ರಮಣವಾಗಿ ಅಲ್ಲಿ ಸ್ಕೂಲ್ನಲ್ಲಿ ಮತ್ತು ರೊಕ್ಕ ಕೊಟ್ಟು ಇದನ್ನು ಮಾಡಿ ಕಲಿಸ್ಬಿಟ್ಟಿದ್ರು. ಹೀಗಾಗಿ ಅವರು ರೊಕ್ಕ ಕೊಡಲಿಲ್ಲ, ಅವ್ರಿಗೆ ಅಕ್ಕಿ ಕೊಡಲಿಲ್ಲ. ಮಕ್ಕಳಿಗೆ ಮುಟ್ಲಿ, ಮಕ್ಕಳಿಗೆ ಸರ್ಕಾರದಿಂದ ಮಕ್ಕಳಿಗೆ ಚೆನ್ನಾಗಿ ಮುಟ್ಲಿ, ಅವ್ರಿಗೆ ಊಟ ಚೆನ್ನಾಗಿ ಮಾಡಲಿ ಅಂತನೂ ಮಕ್ಕಳಿಗೋಸ್ಕರ ಅವರು ಹೋರಾಟವನ್ನು ಮಾಡಿದ್ರು. ಅಂದಾಗ ಅವ್ರ ಮೇಲೆ ಇವ್ರು ಹಿಂಗೆ ಯಾವಾಗ ಹಿಂಗೆ ಮಾಡಾಕತ್ತಾಳ ಅಂತಂದಮೇಲೆ ರಾಜಕೀಯ ಪ್ರೆಷರ್ ತಂದು ಆಮೇಲೆ ಅಲ್ಲಿ ಬಹಳ ಅನ್ಯಾಯವಾಗಿ ಆ ಟೀಚರ್ ಮೇಲೆ ಬಹಳ ಅನ್ಯಾಯವಾಗಿ ಇದು ಮಾಡಿದರು. ಆಮೇಲೆ ಸಿದ್ದಪ್ಪ ಚೋಳಿನ ಅಂಥೇಳಿ ಭಾಳ ಆರೋಪ ಮಾಡಿ, ಇದೇ ಊರು ಗಜೇಂದ್ರಗಡ, ಅಲ್ಲಿ SDMC ಅಧ್ಯಕ್ಷ ಇದ್ದರು ರೀ. ಇಲ್ಲಿ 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 ಗಜೇಂದ್ರಗಡದ KGMS ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡುವ ಹೊತ್ನಾಗ ಅವರು SDMC ಅಧ್ಯಕ್ಷ ಇದ್ದರು. ಬಹಳ ಕಿರ್ಕುಳ ಕೊಟ್ಟರು ಇವರಿಗೆ. ಹಾಗಾದ್ರೆ ಆ ಸಂದರ್ಭದಲ್ಲಿ ಕಿರ್ಕುಳ ಕೊಟ್ಟ ತಕ್ಷಣ DDPI Gadag DDPI ಬಹಳ ಅವರು ಕೂಡ ಒಂದು ಕಿರಿಕಿರಿ ಕೊಡುವಂಥ ಒಂದು ವ್ಯವಸ್ಥೆ ಬಂದಿತ್ತು. ಅವ್ರು DDPI ಜೊತೆ ನಾನು ಮಾತಾಡಿದ್ದೀನಿ ರೀ. ಮಾತಾಡಿ ನೋಡ್ರಿ, ನ್ಯಾಯಯುತವಾಗಿ ಕೆಲಸ ಮಾಡೋರ ಮೇಲೆ ಯಾಕೆ ಇಷ್ಟೊಂದು ಏನು ಮಾಡಿದ್ದಾರೆ, ಏನು ತಪ್ಪು ಮಾಡಿದ್ದಾರೆ, ಅವ್ರ ಮೇಲೆ ಯಾಕೆ ಕಿರ್ಕುಳ ಮಾಡ್ತೀರಿ ಅಂತ ಅನ್ನುವಂಥ ಮಾತನ್ನು ನಾನು ಅವ್ರಿಗೆ ಪ್ರಶ್ನೆ ಹಾಕಿದೆ. ಆಮೇಲೆ ನಾನು ಮತ್ತು ಆಮೇಲೆ ರೋಣ ತಾಲೂಕಿನಲ್ಲಿ ಹೋರಾಟವನ್ನು DSSದಿಂದ ಹೋರಾಟ ಹಾಕ್ಕೊಂಡಿದ್ದೆ. ಆ ಹೋರಾಟವನ್ನು ಯಾವ ಒಂದು ದಲಿತ ಮಹಿಳೆ ಮೇಲೆ ಇಷ್ಟು ಈ ಘಟನೆ ನಡೀಲಿಕ್ಕತ್ತಿದೆ, ನೌಕರಸ್ಥರು ಮಾಡೋಕ್ಕೂ ಬೇಡ ದಲಿತರು ಅನ್ನುವಂಥ ಒಂದು ಪ್ರಶ್ನೆ ನಾನು ಹಾಕುವಂಥ ಒಂದು ವ್ಯವಸ್ಥೆ ಬಂತು. ಹಾಗಾಗಿ ಇದು ಮತ್ತು ಆಮೇಲೆ ಇಲ್ಲಿದ್ದ ಸಹ ಟ್ರಾನ್ಸ್ಫರ್ ಆಯಿತು. ಎಲ್ಲಿಗ್ರಿ? ಲಕ್ಕಲ್ಕಟ್ಟಿಗೆ ಟ್ರಾನ್ಸ್ಫರ್ ಆಗಿ ಅಲ್ಲಿ ಹೆಡ್ ಮಾಸ್ಟರ್ ಅಂತ ಕೆಲಸ ಮಾಡಕತ್ತರು. ಇಲ್ಲಿ ಏನು ಇಲ್ಲಿ ಅವ್ರು ಏನು SDMC ಅಧ್ಯಕ್ಷರಾಗಲಿ, ಒಂದಿಷ್ಟು ಶಿಕ್ಷಕರಾಗಲಿ, ಅವರೆಲ್ಲ ಹೋಗಿ ಅಲ್ಲಿ ಅಲ್ಲಿ ಹಚ್ಚಿ ನೀವು ಹಿಂಗೆ ಮಾಡ್ರಿ, ಒಟ್ಟು ಅಲ್ಲಿ ನೌಕರಿ ಮಾಡಿಸ್ಕೊಡ್ಬೇಡ್ರಿ ಅಂತ ಅನ್ನುವಂಥ ಒಂದು ಅಲ್ಲಿ ಕಿರ್ಕೊಳ್ ಕೊಟ್ಟರು. ಕಿರ್ಕೊಳ್ ಕೊಟ್ಟ ಮೇಲೆ ಮತ್ತೆ ಬೇಡವಾ ಹಾಗಾರೆ ಅಲ್ಲಿನೂ ಇಷ್ಟ ಕಿರ್ಕೊಳ್ ಕೊಡಕತ್ತಾರ ಅಂದ್ರೆ ನೀನು ಆ ಸ್ಕೂಲಲ್ಲಿ ಇರೋದು ಬೇಡ, ನೀನು ಹೋಗಿ BO ಆಫೀಸ್ನಾಗ ನೀ ಅಲ್ಲೇ ಜಾಬ್ ಮಾಡ್ಕೊಂಡು ನಾನು BO ಅವ್ರ ಜೊತೆ ಮಾತಾಡ್ತೀನಿ ಅಂತಂತ ಹೇಳಿ ಅಲ್ಲಿ BO ಆಫೀಸ್ನಾಗ ಅಲ್ಲಿ ವರ್ಕ್ ಮಾಡ್ಲಿಕ್ಕತ್ರು. ಅಲ್ಲಿ ಚೆನ್ನಾಗಿ ಮಾಡಕತ್ತಾಳ, ಯಾಕೆ ಇದು ಹಿಂಗೆ ಯಾಕೆ ಮಾಡಿದ್ರು ಇವರು ಅಂತ ಅನ್ನುವಂಥ ಪ್ರಶ್ನೆ BO ಅವರು ಕೂಡ ಪ್ರಶ್ನೆ ಹಾಕಿದರು. ಹಾಗಾಗಿ ಇದು ಕೊಲೆ ಆಗಬೇಕಾದ್ರೆ ಘಟನೆ ವೈರಿಗಳೇ ಇರಬೇಕು ಒಂದು ಕೊಲೆ, ಇಲ್ಲಾಂದರೆ ಈ ಏನು SDMC ಅವರು ಏನದ ತಪ್ಪು ಮಾಡ್ತಕ್ಕಂಥ ಅವ್ರಿಗೇನು ಆಧಾರ ಶೇಡ ಹಿಂದಿನ ನಾವು ಇವ್ರು ಹೋರಾಟ DSS ಅವ್ರಿಂದ ಹೋರಾಟ ಮಾಡಿಸಿದ್ದೀವಿ, ಆದರೆ ಒಂದು ಹಿಂಸೆ ಕೊಡ್ಬೇಕಂತ ತಿಳ್ಕಟ್ಟ ಅದರಿಂದ ಒಂದು ಆಗಿರಬೇಕು ಘಟನೆ ಒಂದು. ಇವು ಎರಡು ಮತ್ತು ಏನೋ ಒಂದು ಒಳ್ಳೆ ನ್ಯಾಯ ನೀತಿ ಧರ್ಮದಿಂದ ಹೋಗ್ತಕ್ಕಂಥ ಟೀಚರ್ ಇದು ಒಂದು ಶಿಸ್ತನ್ನೋದು ಅವರಲ್ಲಿ ಇತ್ತು. ಆ ಶಿಸ್ತನ್ನು ಸಹಿಸ್ಕೊಳ್ಳಾರ್ದೆ ಅದು ಘಟನೆ ಆಗಿರ್ಬೇಕು. ಇಲ್ಲಿಕ್ರೆ ಏನು ಆ ಮನೆಯಲ್ಲಿ ಮತ್ತು ಏನು ಕಳುಪಳು ಬಂಗಾರ ಒಬ್ಬಕ್ಕೆ ಹೆಣ್ಮಗಳದ ಅಂತ ತಿಳ್ಕೊಂಡು ಮಕ್ಕಳು ಬೆಂಗಳೂರಿನಲ್ಲಿ ಒಬ್ಬ MBBS MD ಮಾಡ್ಲಿಕ್ಕತ್ತಿದ್ದಾರೆ, ಒಬ್ಬ ಇಂಜಿನಿಯರ್ ಇದ್ದಾನೆ ಮಗ ಸಣ್ಣವ, ಇವರು ಇಲ್ಲೇ ಹೆಡ್ ಮಾಸ್ಟರ್ ಆಗಿ ವರ್ಕ್ ಕೆಲಸ ಮಾಡ್ತಾಯಿದ್ರು. ಇಂಥ ಒಂದು ಕೆಲಸ ಮಾಡೋ ಸಂದರ್ಭದೊಳಗೆ ಅಲ್ಲಿ ಘಟನೆ ಆಗಲಿಕ್ಕೆ, ಕೊಲೆ ಆಗಲಿಕ್ಕೆ ವೈರಿಗಳಾಗಿರ್ಬೋದು, ಯಾರ ಮತ್ತು ಆ ರೊಕ್ಕ ಏನಾರು ಕಳುಪಳು ಮಾಡಕ್ಕೆ ಬಂದು ಅವ್ರ ಮಾಡ್ಯಾರ ಅನ್ನುವಂಥ ಒಂದು ಪ್ರಶ್ನೆ ಕಾಡ್ತಿದ್ದೆ ನಮ್ಗೆ. ಈ ಒಟ್ಟು 2-3 ಪ್ರಶ್ನೆ ಕಾಡ್ತಿದೆ ನಮ್ಗೆ. ಅದಕ್ಕೆ ಇದು ನಮ್ಮ ಪೊಲೀಸ್ ಇಲಾಖೆ ನ್ಯಾಯಯುತವಾಗಿ ನಮಗೆ ನ್ಯಾಯ ಸಿಗಲಿ, ಆ ಹೆಣ್ಮಗಳಿಗೆ ಒಂದು ಒಳ್ಳೆ ಸಿಗಲಿ, ದಲಿತ ಮಹಿಳೆಗೆ ಒಂದು ನ್ಯಾಯಯುತ ಸಿಗಲಿ ಅನ್ನುವಂತಕ್ಕಂಥ ನಾನು ಮಾಧ್ಯಮದವರಿಗೆ ನಾನು ವಿನಂತಿ ಮಾಡ್ಕೊತೀನಿ. ನಿಮ್ಮ ಒಂದು
ಮನೆಯೊಳಗೆ ಏನಾದರೂ ಹಣ ಏನಾರ ಇಟ್ಟಿದ್ರ? ಹಣ ಬಂಗಾರ
ಇತ್ತು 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 ರೀ, ಹಣನೂ ಇತ್ತು ಮತ್ತು ಹಣನೂ ಇತ್ತು ಮತ್ತು ಬಂಗಾರನೂ ಇತ್ತು. ಆ ಒಂದು ಒಳ್ಳೆ ಹೆಣ್ಮಗಳು ಬಹಳ ಇದು ಯಾರ ಜೊತೆ ಸಂಪರ್ಕ ಅನ್ನೋದು ಇರಲಿಲ್ಲ.
ಹಣಕಾಸಿನ ವ್ಯವಹಾರ ಏನ್ರ ಇದ್ದು ಸರ್?
ಏನಿಲ್ಲ, ಇಲ್ಲ ಇಲ್ಲ, ಹಣಕಾಸಿನ ವ್ಯವಹಾರ ಏನು ಯಾವುದು ಇಟ್ಕೊಂಡಿಲ್ಲ, ಏನಿಲ್ಲ ಅಂತ ಯಾರು ಬರ್ತಿದ್ದಿಲ್ಲ, ಯಾರು ಇದನ್ನ ಇಲ್ರಿ.
ಯಾರ ಬರೋದು ಕೇಳೋದು ಮನೆಗಿದು ಯಾರು ಬರ್ತಿದ್ರು ಸರ್? ಯಾವಾಗ
ಆದ್ರೆ ಒಂದು ವ್ಯವಸ್ಥಿತವಾಗಿ ಇದು ನಡೆದಿದೆ, ವ್ಯವಸ್ಥಿತವಾಗಿ ನಡೆದಿದೆ. ಅದು ತನಿಖೆ ಆದ ಮೇಲೆ ಪೊಲೀಸ್ ಇಲಾಖೆಯಿಂದ ನ್ಯಾಯ ಸಿಗಲಿ ಅನ್ನುವಂತಕ್ಕಂಥ ನಾನು ಮಾಧ್ಯಮದಲ್ಲಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ.
ಹಣದ ವಿಷಯ ಏನಾದರೂ ನಿಮ್ಮ ಕಡೆ ಹೇಳ್ಕೊಂಡಿದ್ದ ನಾ ಇಷ್ಟು ಬಂಗಾರ ಇಟ್ಕೊಂಡೇನಂತ.
ಏನು ಹಣದ ವಿಷಯ ಏನು ಹೇಳ್ಕೊಂಡಿಲ್ಲ, ಇಲ್ಲ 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 ಹೇಳ್ಕೊಂಡಿಲ್ಲ. ನಮಗೆಲ್ಲ ಗೊತ್ತಿತ್ತು ಆ ಹೆಣ್ಮಗಳು ಹೇಗೆ ಒಳ್ಳೆ ಹೆಣ್ಮಗಳು, ಆಮೇಲೆ ಶಿಸ್ತಿನ ಒಂದು ಹೆಣ್ಮಗಳು, ಆಮೇಲೆ ನೌಕರಿ ಮಾಡಬೇಕಾದ್ರೆ ಭಾಳ ಶಿಸ್ತಿನಿಂದ ಒಂದು ಯಾರಿಗೂ 10 ಪೈಸಾ ಕೊಡದೆ SDMC ಅವ್ರು ರೊಕ್ಕ ಕೇಳಿದ್ದೇನೆ ಅಂತಂದ್ರೆ ಅವ್ರು ಕೊಡ್ಲಾರ್ದ, ಆಮೇಲೆ ಅವರಿಗೆ ಮಕ್ಕಳಿಗೆ ಊಟ ಸಿಗಲಿ ಅನ್ನುವಂಥ ಒಂದು ಅವ್ರದ್ದೊಂದು ಹಾರೈಕೆ ಇತ್ತು ಹೆಡ್ ಮಾಸ್ಟರ್ ಇದ್ರಿ.
ಇಲ್ಲಿ ಈ ಓಣಿ ಹೆಂಗೈತ್ರಿ ಅಂದ್ರೆ
ಓಣಿ ಒಳ್ಳೆ ಭಾಳ ಒಂದು ಸಂಬಂಧ ಇರ್ತಕ್ಕಂಥ ಓಣಿ ಇದು, ಭಾಳ ಸೂಕ್ಷ್ಮ ಏರಿಯಾ.
ಇಲ್ಲಿ ಕಳ್ತನ ಏರಿಯಾ ಅಂತ ಇಂಥವೇನು?
ಏನಿಲ್ಲ ಇಲ್ಲ ಏನಿಲ್ಲ ಏನಿಲ್ಲ. ಅದಕ್ಕೆ ನಾವು ಒಟ್ಟು ನಾನು ಈ ಮೂರು ಪ್ರಶ್ನೆ ಹೇಳಿದನಲ್ಲ, ಆ ಮೂರು ಪ್ರಶ್ನೆಯಲ್ಲಿ ಒಂದು ಘಟನೆ ಆಗಿರಲಿಕ್ಕೆ ಸಾಧ್ಯತೆ ಇರ್ತದೆ. ಅದಕ್ಕೆ ಪೊಲೀಸ್ ಇಲಾಖೆ ನಮಗೆ ನ್ಯಾಯ ಸಿಗಲಿ ಕೊಡಲಿ ಅನ್ನುವಂತಕ್ಕಂಥ ನಾನು ಪೊಲೀಸ್ ಇಲಾಖೆಗೆ ಒತ್ತಾಯ ಮಾಡ್ತಾ ಇದ್ದೀನಿ. ನಿಮ್ಮ ಮಾಧ್ಯಮದವ್ರಿಗೂ ಕೂಡ ನಿಮ್ಮ ಮಾಧ್ಯಮದ ಜೊತೆನೂ ನಮಗೆ ನ್ಯಾಯ ಸಿಗಲಿ ಅಂತಂತ ಹೇಳಿ ನಾನು ಹಾರೈಸಿ ನಾನು ಮಾತನಾಡಲಿಕ್ಕೆ ಅವಕಾಶ.
ನಿಮ್ಮ ಹೆಸರು?
ಉಮೇಶ್ ರಾಠೋಡ್.
ಸಂಘಟನೆ
ವರ್ಷ ಆದ್ಮೇಲೆ ಕಳ್ಳರು ಕಾಕರು ಮಾಡುವಂತದ್ದು ಅಲ್ವೇ ಅಲ್ಲ, ಯಾವುದೋ ಉದ್ದೇಶಪೂರ್ವಕವಾಗಿನೇ ಆಗೈತಿ ಏನೋ.
ಯಾರ ಮೇಲಾರ ಅನುಮಾನ ಐತೇನ್ರಿ?
ನಿಮಗೆ ಯಾರ ಮೇಲೆ ಅನುಮಾನ ಆಯ್ತಾ?
ಯಾರನ್ನಂತ ಅನುಮಾನ ಮಾಡೋಣ ಸರ್? ಯಾರನ್ನಂತ ಅವ್ರು ಯಾರ ಜೊತೆನೂ ವಿರೋಧ ಕಟ್ಕೋತಾ ಇರ್ಲಿಲ್ಲ. ಆಫೀಸಿಯಲ್ಲಿ ಅಷ್ಟು ಬರ್ತಾ ಇತ್ತು, ಅಷ್ಟು ಹೋಗ್ತಾ ಇತ್ತು, ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋತಿದ್ರು.
ಅಲ್ಲ, ನಿಮ್ಮಿದ್ರೆ ಏನಾರು ಹೇಳ್ಕೊಂಡಿದ್ರೇನು ಇದಕ್ಕಿಂತ ಮೊದಲೇ?
ಮತ್ತು ನಮಗ ಅವ್ರನ್ನ ತಮ್ಮ ಆಫೀಸಿಯಲ್ಲಿ ಪ್ರಾಬ್ಲಮ್ನು, ತಮ್ಮ ಪರ್ಸನಲ್ ಪ್ರಾಬ್ಲಮ್ ನಮ್ಮ ಫ್ಯಾಮಿಲಿ ಜೊತೆ ಯಾವತ್ತೂ ಚರ್ಚೆ ಮಾಡಿದವ್ರಲ್ಲ ಅವ್ರು.
ಹಂಚ್ಕೊಂಡಿಲ್ಲ.
ಅವ್ರು ತಾವೇ ಹ್ಯಾಂಡಲ್ ಮಾಡ್ಕೊಳ್ಳೋ ಕೆಪಾಸಿಟಿ ಅವ್ರ ಹತ್ರ ಇತ್ತು, ಅವ್ರು ಮಾಡ್ಕೋತಾ ಇದ್ರು.
ಅಲ್ಲ, ನಿಮಗೆ ಏನಾರ
ಬೈ ಚಾನ್ಸ್ ಲಕ್ಕಲ್ಕಟ್ಟಿಗೆ ಬಂದಾದ್ಮೇಲೆ ಈ ತರ ಸಮಸ್ಯೆಗಳು ನಮಗ್ ಕಂಡಾದ್ಮೇಲೆ ಇದನ್ನ ನಾವ್ ಹೇಳ್ತಾ ಇರೋದು. ಎಲ್ಲಿ ಹೋದ್ರೂ ಬರೀ SDMC ಇಂದ ಈ ತರ ಪ್ರಾಬ್ಲಮ್ ಬರ್ತಾ ಇರೋದ್ರಿಂದಾನೇ ಮೇಲಾಧಿಕಾರಿಗಳು ಅಲ್ಲಿ ಕರ್ಕೊಂಡೋಗಿ ಅದು ಆಗಿದ್ದು. ಇದಾದ್ಮೇಲೆ ಎಲ್ಲ ತಣ್ಣಗಾಗಿದೆ ಅಂತ ನಾವ್ ಅನ್ಕೊಂಡಿದ್ವಿ.
ಆರಾಮ ಕಂಟ್ರೋಲ್ ಆಗಿತ್ತೆಲ್ಲ, ಏನು ತೊಂದ್ರೆನೂ ಇಲ್ಲ ಆಫೀಸ್.
ಅದು ಈ ತರ ಪ್ರೀ ಪ್ಲಾನ್ ಇಟ್ಕೊಂಡೇ ಮಾಡಿದಾರ ಅಂತ ನಮಗ್ ಅನಿಸ್ತಾ ಇದೆ. ನಾನು ಅವ್ರ ಅಕ್ಕನ ಮಗಳು, ಅಂದ್ರೆ ಅವಳು ನನಗೆ ಆಂಟಿ, ಚಿಕ್ಕಮ್ಮ. ಇವಾಗ ಮಾತಾಡಿದ್ರಲ್ಲ ಅವ್ರು ನಮ್ಮ ಯಜಮಾನ್ರು. ಅವರು ಈಗ HM post ಬಂದಾಗಿಂದಾನು ನಾವು ನೋಡಿದ ಪ್ರಕಾರ ಅಂದರೆ ಬರೀ SDM ಇಂದಾನೇ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು ಅವ್ರಿಗೆ. ಅದು ಏನಿತ್ತೋ ಒಳ ವಿಚಾರ ನಮಗೆ ಗೊತ್ತಾಗ್ತಿಲ್ಲ. ನಾವು ಆ ಮನೆಯಲ್ಲಿ ಓನಾಗಿ ಕೇಳಿದಾಗ ನಾನು ಯಾರಿಗೂ ಏನೂ ಕೊಡೋದಿಲ್ಲ, ಯಾವುದಕ್ಕೆ ಏನು ಖರ್ಚು ಆಗಿರ್ತೈತೆ ನಾನು ಅದನ್ನು ಖರ್ಚು ಅಷ್ಟೇ ಮಾಡೋದು, ಇನ್ನಿತರ ಅನಾವಶ್ಯಕ ಖರ್ಚು ಮಾಡಲ್ಲ, ಇದೇ ನನಗೆ ಪ್ರಾಬ್ಲಮ್ ಆಗ್ತಿರೋದು ಅಂತ ಅಂತ ಇದ್ರು. ನಾವು ಇದನ್ನು ನೀನು ತುಂಬ ನೇರ ನುಡಿ, ಆಮೇಲೆ ತುಂಬ ಸ್ವಾಭಿಮಾನಿ ಅವರು. ತಮಗೇನು ಅನ್ಸುತ್ತೋ ಅದನ್ನು ಕ್ಲಿಯರಾಗಿ ತಮ್ಮ ಕರೆಕ್ಟಾಗಿ ಕಾನೂನು ರೀತಿಲಿ ಮಾಡೋರು. ಅಂದರೆ ಬಾಹಿರವಾಗಿ ಯಾವುದೇ ಯಾವುದು ಅವ್ರ ತಲೆಯಲ್ಲಿ ಇರಲಿಲ್ಲ. ಅವಳಿಗೆ ಏನು ಕರೆಕ್ಟ್ ಅನ್ಸುತ್ತೋ ಅದನ್ನು ಅವ್ರು ಮಾಡೋರು. ಆಮೇಲೆ ಲಕ್ಕಲಕಟ್ಟಿಗೆ ಬಂದಾದಮೇಲೆ ಇದು ನಾನು ಒಬ್ಬ SDMC ಸದಸ್ಯಳಿದ್ದೆ. ಅದರಲ್ಲಿ SDMC ಸದಸ್ಯರಿದ್ದಾಗ ನಾನು ನೋಡಿದ ಪ್ರಕಾರ ಅಲ್ಲಿ ಇದೇ ಆಯಿತು, ಮಕ್ಕಳಿಗೆ ಅದು ಕೊರತೆ, ಇದು ಕೊರತೆ, ಅದು ಕೊರತೆ, ಇದು ಕೊರತೆ ಅಂತ. ಈಗ ಸಡನ್ನಾಗಿ ಆವಾಗಲೇ ಚಾರ್ಜ್ ತಗೊಂಡಿದ್ರು ಅವರು, ಅದನ್ನು ಸಹಕರಿಸ್ಕೊಳ್ಳಿಲ್ಲ ಅವರು. ಅದನ್ನು ದೊಡ್ಡ ರಾದಾಂತ ಮಾಡಿದ್ರು. ರಾದಾಂತ ಮಾಡಾದ್ಮೇಲೆ BO office ಅವರು ಇದೇ ಈಗ ಎಲ್ಲೋ ಯಾವ ಸ್ಕೂಲಿಗೆ ಹೋದ್ರು ಬರೀ ಇದೇ ಆಗ್ತಿದೆ ಅಮ್ಮ, ಈ ಸ್ಕೂಲ್ ಜಂಜಾಟನೇ ಬೇಡ ನಿಮಗೆ, ಆಫೀಸಿಗೆ ಬಂದ್ಬಿಡಿ ಅಂತ ಇವಾಗ ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ರು ಅವರು ಪ್ರೆಸೆಂಟ್ ಆಗಿ.
ಎಷ್ಟು ದಿವಸದಿಂದ ಮಾಡಾಕತ್ತಿದ್ರು?
ಈಗ ಒಂದು 6-7 ತಿಂಗಳಿಂದ ಮಾಡ್ತಿದ್ದಾರೆ ಅಲ್ಲೇ. ಇಲ್ಲ ಇಲ್ಲ ಇಲ್ಲ, ಇದರಲ್ಲಿ ರೋಣದಲ್ಲಿ.
ರೋಣ
ಆಫೀಸಲ್ಲಿ ಈ ಮೊನ್ನೆ ಒಂದು ವಾರದಿಂದ ನಮ್ಮ ಊರಲ್ಲಿ ಜಾತ್ರೆ ಆಯಿತು, ಹೊಳೆ ವಿಶ್ವೇಶ್ವರ ಕಾರ್ತಿಕೋಸ್ಕರ.
ಕೊಟ್ಟಿದ್ದೀರಿ. ಇಲ್ಲಿ ಗದ್ದಲ ಆಗಿಂದೆ
ಸೋಮವಾರ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದಾರೆ. ಚೆನ್ನಾಗೇ ಇದ್ವಿ. ಆಫೀಸಲ್ಲಿ ಫೋನ್ ಬರ್ತಾ ಇದ್ದು. ಮಂಗಳವಾರ ನೈಟು ಬರೋಕೆ ರೆಡಿ ಆದ್ರು ಅವ್ರು ಊರಿಗೆ. ನಾವು ಬೇಡ, ಹೆಂಗೂ ಬುಧವಾರ ರಜೆ ಇದೆ, ಇಡೀ ಗೌರ್ಮೆಂಟ್ ರಜೆ ಐತಿ, ನಿಮ್ದೇನೋ ಇದ್ಬಿಡಿ ಅಂತ ನಾನಂದೆ. ಇಲ್ಲ ಆಫೀಸಲ್ಲಿ ವರ್ಕ್ ಇರ್ತಾವೆ, ನಿಮಗೆ ಗೊತ್ತಾಗಲ್ಲ, ಹೋಗ್ತೀನಿ ಅಂತ ಬಂದಿರೋರು. ಇವತ್ತೇ ಇದ್ದು ಈ ಸುದ್ದಿ ನಾವು ಕೇಳ್ತಿರೋದು. ದಯವಿಟ್ಟು ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಕೊಡಿ. ಒಬ್ರೇ ಒಬ್ರೇ ಹೆಣ್ಮಕ್ಳು ಜೀವನ ಮಾಡೋದು ಆಗತ್ತಾ ಇಲ್ಲ ಈ ಸಮಾಜದಲ್ಲಿ? ಅದು ಈ ಏರಿಯಾ ನಮ್ ಫುಲ್ ಗೋರ್ಮಾಟಿನೇ, ಅದು ಒಬ್ಬ ಮಹಿಳೆ ಗೋರ್ಮಾಟಿ, ಇವಳಿಗೆ ಪ್ರೊಟೆಕ್ಷನ್ ಇಲ್ಲ ಅಂದ್ರೆ ನಿಮ್ ನಿಮ್ ಮನೆ ಹೆಣ್ಮಕ್ಳಿಗೆ ನೀವು ಹೇಗೆ ಪ್ರೊಟೆಕ್ಷನ್ ಕೊಡ್ತೀರಾ?
ಇನ್ನೇನು ಹೇಗೆ ಕೊಡ್ತೀವಿ ಪ್ರೊಟೆಕ್ಷನ್? ಹಾಡಾಗ್ಲೇ ಇದೆಲ್ಲ ಮಾಡೋಗಿದಾರಂದ್ರೆ ಹೆಂಗ?
ನಿಮ್ಮನೆ ಹೆಣ್ಮಗಳು ಇವಳು ಅನ್ನಪೂರ್ಣ ರಾಠೋಡು ನಿಮ್ಮನೆ ಹೆಣ್ಮಗಳು ಅನ್ಕೊಂಡು ಎಲ್ಲರೂ ದಯವಿಟ್ಟು ಸಹಾಯ ಮಾಡಿ. ನಮ್ಗೇನು ಬೇಡ, ಯಾವ ಕಾರಣಕ್ಕಾಗಿದೆ ಕಾರಣ ತಿಳಿದ್ರೆ ಸಾಕು. ನಾವ್ ಯಾರ ಹತ್ರ ಏನು ಕೇಳ್ಕೊಳ್ಳಲ್ಲ.
ಅನ್ಯಾಯ ಮಾಡಿದ್ಲು, ಯಾರಿಗೇನು ಅನ್ಯಾಯ ಆಗಿಲ್ಲ, ಯಾರಿಗೇನ್ ಮಾಡಿದ್ಲು?
ಯಾಕಂದ್ರೆ ನಾವೆಲ್ಲ ಫ್ಯಾಮಿಲಿ, ನಮ್ ಇಡೀ ಫ್ಯಾಮಿಲಿನ ಎಜುಕೇಟೆಡ್, ನಾವೆಲ್ಲರೂ ಕೇಳೋದು ಒಂದೇ, ನಮ್ಗೆ ಯಾರಿಗೂ ಏನು ಬೇಡ.
ಯಾರಿಗೆ ನನ್ನ ತಂಗಿ ಅಪ್ಪ,
ನಿಮ್ ಹಣಕಾಸು, ನಿಮ್ ಒಡವೆ, ನಿಮ್ ಯಾವ್ದು ಗೌರ್ಮೆಂಟ್ ಏನ್ ಬರುತ್ತೆ ಅನ್ನೋದನ್ನ ನಮ್ಗೆ ಯಾವ್ದು ಬೇಡ.
ನನ್ನ ತಂಗಿ ನೇರವಾಗಿ ಕಂಟ್ರೋಲಾಗಿ ಮಾತಾಡ್ತಿದ್ಲು, ದುಡ್ಡು ಮಾಡಿ
ನೀವು ಮಾಧ್ಯಮದವ್ರು ತಗೊಳ್ಳಿ, ಮಾಧ್ಯಮದವರು ಸಹೋದರರು ಅಂತ ನಾನು ಅನ್ಕೋತಿದ್ದೀನಿ. ನಮಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡ್ಸಿ. ನ್ಯಾಯ ಕೊಡಿಸ್ತೀರಾ ಅಲ್ವಾ? ಕೊಡಿಸ್ತೀರಾ ಅಲ್ವಾ? ನಾನು ಉಮಾ ಅಂತ. ನನ್ ತಮ್ಮಂದ್ರು ಗೊತ್ತಿಲ್ಲ, ನನ್ ತಮ್ಮ ನೆನೆಸ್ಕೊಂಡ್ರೆ ನನಗ್ ಮೈ ಉರಿಯತ್ತೆ. ಅವ್ನು ಹೇಗೆ ಈ ಸಮಾಜ ಫೇಸ್ ಮಾಡ್ತಾನೆ?
ಆಕೆ ಅನ್ಯಾಯ ನಮಗ್ ಕಂಡು ಬಂದಿದ್ರು ನಾನು
ನಾವ್ ಅನ್ಯಾಯ, ಅವಳ ಅನ್ಯಾಯ ಮಾಡೋಳಲ್ಲ.
ತಂಗಿ ಅನ್ಯಾಯ ಮಾಡಿಲ್ಲ,
ದಯವಿಟ್ಟು
ನೇರವಾಗಿ ಹೋರಾಟ ಮಾಡ್ತಿದ್ವಿ
ನ್ಯಾಯ ಕೊಡಿಸ್ಕೊಡಿ, ನ್ಯಾಯ ಕೊಡಿಸ್ಕೊಡಿ. 25 ವರ್ಷ ಆಯ್ತು ಅವರು ನಮ್ಮ ಅಂಕಲ್ ಕಳ್ಕೊಂಡು.
ಕೆಲಸದ ಮ್ಯಾಗ ಮಾತ್ರ ಒತ್ತಡ ಭಾಳ ಇತ್ತು ಅವ್ರಿಗೆ.
25 ವರ್ಷ ಈಟು ಇಷ್ಟಿಷ್ಟೇ, ನಮ್ ತಮ್ಮಂದ್ರು ಇಷ್ಟಿಷ್ಟೇ ಇದ್ರು. ಅವಳು ಹೇಗೋ ಜೀವನ ಮಾಡ್ಕೊಂಡು ಕುರುಮ್ನಾಳ್ ಅಂತ ರೋನ್ ತಾಲೂಕು ಗೊತ್ತಾ ನಿಮ್ಗೆ, ಕಗ್ರಾಸೂರು ಅಂತ ಊರಲ್ಲಿ ನೌಕರಿ ಮಾಡಿ ಜೀವನ ಮಾಡಿ ಬಂದಿರೋಳು. ಇದು ಗಜೇಂದ್ರಗಡ ಅಂದ್ರೆ ಚೋಟಾ ಬಾಂಬೆ. ಇಲ್ಲಿ ಜೀವನ ಮಾಡೋದು ಕಷ್ಟನಾ ಹೇಳಿ, ಆನ್ಸರ್ ಮಾಡಿ.
ಯಾಕೆ
ನಿಮ್ಮನೆ ಹೆಣ್ಮಕ್ಳಿಗೆ ಈ ತರ ಆದ್ರೆ ಸುಮ್ನೆ ಇರ್ತೀರಾ? ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಇಲ್ವಾ?
ಈಗ ನಿಮ್ ಜೊತೆ ಹೆಂಗೆ ಇರ್ತಿದ್ರ?
ಯಪ್ಪ, ನನ್ನ ತಂಗಿ ಅಂತೂ ಯಾರೀ ಅನ್ಯಾಯ ಮಾಡಿಲ್ಲ. ಡ್ಯೂಟಿ ಮಾಡ್ಬೇಕಾದ್ರೂ ಎಷ್ಟು ಕಂಟ್ರೋಲ್ ಆದ್ರಲಿಂದ ಡ್ಯೂಟಿ ಮಾಡ್ತಿದ್ಲು. ಅದ ಏನೋ ಆಕಿ ಜೀವ ಹೊಡಿತಂತ ನಮ್ಗೆ ಅನ್ಸತ್ರಿ.
ಪ್ರಾಮಾಣಿಕತೆನೇ ಅವ್ರ ಜೀವ ಹೊಡೆದಿದ್ದು ಇಷ್ಟೇ.
ಪ್ರಾಮಾಣಿಕ ಪ್ರಾಮಾಣಿಕ. ನಾ ನಮ್ಮೂರಾಗ ಬಂದು ನೌಕರಿ ಮಾಡಿಲ್ದು, ನೀನ್ ಇಷ್ಟು ಕಂಟ್ರೋಲ್ ಆಗಿ ಮಾಡಕ್ ಹೋಗ್ಬೇಡವ, ಯಾವ ಗೌರ್ಮೆಂಟ್ ನಿನ್ಗೆ ಹೌದಂತ ಸಬ್ಬಸ್ಗಿ ಕೊಡ್ತೈತಿ, ಬ್ಯಾಡ ಜನ ಹೆಂಗಿರ್ತ ಹಂಗಿರುವ ಅಂತಂದ್ರು.
ಪ್ರಾಮಾಣಿಕತೆನೇ ಅವ್ರ ಜೀವ ಹೊಡೆದಿದ್ದು, ಬಿಟ್ರೆ ಏನಿಲ್ಲ. ಪ್ರಾಮಾಣಿಕತೆನೇ.
ನಾನು ಆಫೀಸರ್ಗೆ ನಮ್ಗೆ ಗೊತ್ತದು, ನಾವು ಹೆಡ್ ಮಾಸ್ತರ್, ನಿಮ್ಗೇನು ಗೊತ್ತೈತಿ, ನೀವು ಅಣ್ಣರ್ ಸರ್, ನಿಮ್ಗೆ ಏನು ಕೇಳಂಗಿಲ್ಲ ಅಂತ ಬೆದರಿಸ್ತಿದ್ಲು. ಇಟ್ಟು ಹೋರಾಟ ಮಾಡಿ ನೇರವಾಗಿ ಡ್ಯೂಟಿ ಮಾಡಿದ್ಲು. ನಮ್ಮ ತಂಗಿ ಜನ್ಮ ಕೊಡ್ರಿ.
ಎಷ್ಟು ವರ್ಷ ಮಾಡ್ಯಾರಮ್ಮ ಸೇವೆ?
ಕೆಲಸದ ಮೇಲೆ ಒತ್ತಡ, ಕೆಲಸದ ಮೇಲೆ ಒತ್ತಡ.
ಕೆಲಸದ ಅವ್ರಿಗೆ
ವರ್ಕಿಂದ ಒತ್ತಡ, ವರ್ಕಿಂದ.
ಅಲ್ಲ,
ಡಿಪಾರ್ಟ್ಮೆಂಟ್ ತೊಂದ್ರೆ ಅಂತ ಹೇಳ್ಕೊಳಕ್ ಇಷ್ಟಪಡ್ತೀವಿ ಅಷ್ಟೇ. ಏನಿಲ್ಲ ಏನಿಲ್ಲ.
ಏನಿಲ್ಲ, ಏನು ಮಾತಾಡಿಲ್ಲ, ಏನು ಹೇಳಿಲ್ಲಪ್ಪ, ಏನು ಪ್ರಾಬ್ಲಮ್.
ಅಮ್ಮ ಬರ್ರಿ.
ಏನು ಹೇಳ್ಕೊಂಡ್ರು ನಮ್ಮ ಜನ್ಮ ಮಾತ್ರ ಬರೋದಿಲ್ಲಲ್ಲ.
ಅಲ್ಲ, ಈಗ ಡಿಪಾರ್ಟ್ಮೆಂಟ್
ಏನಿಲ್ರಿ, ಬೇರೆ ಏನಿಲ್ರಿ, ಕೆಲಸದ ಮೇಲೆ ಒತ್ತಡ ಜಾಸ್ತಿ ಇತ್ತು ಅವ್ರಿಗೆ. ಇಲ್ಲಿ ಗಜೇಂದ್ರಗಡಲಿಂದ ಹೋಗಿಂದ ನಮ್ಮ ಊರಿಗೆ ಮಾಡಿದ್ರು ಅಂತ ದಿವಸ, ಆಮೇಲೆ ಅಲ್ಲಿನೂ ಮಾಡಿಸಿಕೊಳ್ಳಿಲ್ಲ, ಅಲ್ಲಿಂದ ರೋಣಕ್ಕೆ ಹೋದ್ರು, ಅಲ್ಲಿನೂ ಮಾಡಿಸಿಕೊಳ್ಳಿಲ್ಲ.
ಹೈಯರ್ ಆಫೀಸರ್ಸ್ ಇರ್ಬೋದು ಸರ್, ಮೆಂಬರ್ಸ್ ಇರ್ಬೋದು, ಯಾರು ಅಂತ ಗೊತ್ತಿಲ್ಲ, ಬಟ್ ಅವ್ರಿಗೆ ಪ್ರೆಷರ್ ಇತ್ತು, ಅವ್ರ
ಒಟ್ಟು ಅವ್ರಿಗೆ ಏನೈತ್ರಿ,
ಅಲ್ಲ,
ಪ್ರೆಷರ್ ಇತ್ತು
ಮೇಲ್ಗಡೆ ಆಫೀಸ್ನಲ್ಲಿಂದ ಒತ್ತಡ ಇತ್ತೋ ಒಟ್ಟು ಯಾವುದು ಗೊತ್ತಿಲ್ಲ.
ಅಷ್ಟೇ.
ಬರೇ ಕೆಲಸ ನಾವೇನು ಅನ್ನಕತ್ತೀವಿ, ನಿನ್ಗೆ ಭಾಳ ಒತ್ತಡ ಆಕತ್ ಬಿಡ್ತು, ಏನು ಗೊತ್ತಿಲ್ರಿ.
ಯಾರು ಹಾಕಿದ್ರಂತಮ್ಮ ಒತ್ತಡ?
ಗೊತ್ತಿಲ್ಲ, ಗೊತ್ತಿಲ್ಲ.
ಒಟ್ಟು ಸ್ಕೂಲಿಗೆ ಬರ್ದು ಯಾವುದೋ ಮೆಂಬರ್ ಅನ್ನೋದು, ಯಾವುದೋ ಅಧ್ಯಕ್ಷರು ಅನ್ನೋದು, ಅವ್ರಿಗೆ ಟಾರ್ಚರ್ ಕೊಡೋದು.
ಅವಳ ಜಾಬೇ ಅವಳನ್ನ ಮುಳುವು ಮಾಡ್ತೀವಿ ಸರ್.
ಆಮೇಲೆ ಅವ್ರು ಆಮೇಲೆ ಇತ್ತಿತ್ಲ ನಾವೇನಂದ್ವಿ, ನೀವು ಜಾಬರ ಬಿಟ್ಟು ಬಿಡಮ್ಮ, ಬೇಡ ಬೇಡ, ನಾ ಯಾಕೋ ಭಾಳ ನಿನ್ ಕಿರಿಕಿರಿ ಆಗಾಕತೈತಿ, ಬೇಡ ಬೇಡ ಅಂದ್ವಿ.
ಅವಳ ಜಾಬೇ ಅವಳ ಸಾವು, ಅವಳ ಸಾವಿಗೆ ಅದೇ.
ಅಂದು ಏನಂದ್ರೆ ಮಕ್ಕಳರ ಸ್ವಲ್ಪ ದುಡಿಬೇಕಲ್ರಿ, ಮಕ್ಕಳರ ದುಡಿಯತನಾರ ಮಾಡ್ತೀನಿ ಅಂತ ಅದನ್ನು ಅಂದ್ರಿ. ಒಂದಿನ ಇಲ್ಲಿ ಗಜೇಂದ್ರಗಡದಾಗ ಘಟನೆ ನಡೆದಾಗ ಎಲ್ಲ ಥರ ಘಟನೆ ಆಗ್ಯಾವ್ರಿ. ಇಟ್ಟಿಟ್ಟು ಮಕ್ಕಳ ಕಡೆಯಿಂದ ತಪ್ಪಾಗೈತೆ ಅಂತ ಹೇಳಿ ನೀನಂತ ಅನ್ಸಿ ಸರಿ, ಆ ಥರ ಕಿರುಕುಳ ಕೊಟ್ಟಾರಿ ಈ ಗಜೇಂದ್ರಗಡ ಸ್ಕೂಲ್ನಾಗ.
ಮಾನಸಿಕವಾಗಿ ಅವ್ರಿಗೆ ತುಂಬಾನೇ ಟಾರ್ಚರ್ ಕೊಟ್ಟಿದ್ದಾರೆ ಸರ್, ತುಂಬಾನೇ ಟಾರ್ಚರ್. ಒಂದ್ ಹೆಣ್ಮಗಳು ಅನ್ನೋ ಇಲ್ಲ ಅವ್ರಿಗೆ.
ಒಟ್ಟು ನಾವೇನೈತ್ರಿ, ಯಾವ ಅಧಿಕಾರ ಮಾಡ್ಸ್ಯಾರ ಗೊತ್ತಿಲ್ಲ. ಸ್ಕೂಲ್ ಅದಕ್ಕೆ ಸ್ಕೂಲ್ನಿಂದನ ಅವ್ರಿಗೆ ಟಾರ್ಚರ್ ಭಾಳ ಇತ್ತು, ಅಲ್ಲಿಂದನೇ ಅವ್ರಿಗೆ ಜನ್ಮ ತೊಗೊಂಡ್ರು.
ಅಂದ್ರೆ ಕೊಲೆ ಮಾಡುವಂತದ್ದು ಏನಾಗೈತಮ್ಮ?
ಅದೇ ರೀ, ಅದೇ ಗೊತ್ತಾಗವಲ್ದು ಈಗ ನಮ್ಗೆ, ಅದೇ
ಕೊಲೆ ಮಾಡುವಂತ ದ್ವೇಷ ಏನು?
ಅದನ್ನ ನೀವು ಕಂಡಿಡೀರಿ ನೀವು ಸರ್.
ಗೊತ್ತಾಗವಲ್ದು ರೀ, ಅದನ್ನ ಗೊತ್ತಾಗವಲ್ದ್ರಿ ನಮಗೆ ಈಗ.
ಪ್ಲೀಸ್ ಮಾಧ್ಯಮದವ್ರು ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿ, ನೀವು ಗೊತ್ತಾಗ್ಬೇಕು.
ಅದನ್ನು ಮಾಧ್ಯಮವರು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ನವರು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕ್ರಿ ಅಷ್ಟೇ.
ಅಂದ್ರೆ
ಅವು ಎರಡು ಪರದೇಶಿ ಮಕ್ಕಳಿಗೆ ನ್ಯಾಯ ಸಿಗ್ಬೇಕ್ರಿ.
ಇಲ್ಲ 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 ಇಲ್ಲ, ಯಾರ ಹತ್ರನೂ ಹೇಳ್ಕೊತಾ ಇರ್ಲಿಲ್ಲ ಅವರು.
ರೀ
ಅಧಿಕಾರಿಗಳು ಹಿಂಗ್ ಮಾಡ್ತಾರ
ಚೌಕಾಸಿ ಮಾಡಿ ಮಾತಾಡಿಲ್ಲ.
ತಪ್ಪು ಬರೇ
ಏನು ಹೇಳ್ತೀರಿ, ಅವರು ನೌಕರಿ ಮಾಡಕ್ಕೆ ಹೋಗಾರಿ, ನಾವು ಮನ್ಯಾಗ ಇರಾರಿ, ಅವ್ರು ನೀವು ನಾವು ಆಫೀಸರ್ ಹಾಕಿವಿ, ನಿಮ್ಗೆ ಯಾಕೆ ಬೇಕು ಬಿಡ ಅನ್ನೋರು ಅವ್ರು ಹೋದಾಸ್ ಕೇಳಿದ್ರೆ. ಆದ್ರೆ ಸ್ಕೂಲ್ ಒಂದು ಸಲ ಇದು ಈ ಗಜೇಂದ್ರಗಡ ಸ್ಕೂಲ್ನಾಗ ಘಟನೆ ಆದಾಗ ನನಗೆ ಭಾಳ ಕಿರಿಕಿರಿ ಆತು. ಭಾಳ ಕಿರಿಕಿರಿ ಆದಾಗ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆದರು. ಗಾಲ್ ಮೇಲೆ ಆಗಿ ಅವ್ರಿಗೆ ಇದು ಆಗಿ ಅಡ್ಮಿಂಟ್ ಆದಾಗ ನಾವು ಬಂದು ವಿಚಾರಿಸ್ಕೊಂಡಾಗ ಅವ್ರ ಹೆಸರು ಹೇಳಿದರು, ಯಾರೋ ಸಿದ್ದಪ್ಪ ಭಾಳ ಕಾಟ ಕೊಡಕತ್ತಾನ ಅಂತಂತಂದು. ಅಲ್ಲೇ ನಾವು ಹೆಸರು ಬರ್ಸಿದ್ದೀವಿ ರೀ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಹೆಸರು ಬರೆಸಿ ನಾವು ಅಲ್ಲಿ ಆಕಿನ ಆರಾಮ್ ಮಾಡ್ಕೊಂಡು ನನ್ನ ಮನೆಗೆ ಒಂದು ಯಾರೇನು ಗೊತ್ತಿಲ್ಲ ರೀ ಅವ್ರು ಅಂದ್ರು ಅಷ್ಟೇ. ನಮ್ಮ ಅಕ್ಕಾರು ನಮ್ಮ ಇಲ್ರಿ, ಒಟ್ಟು ಯಾರು ಇಲ್ಲೇ ಲೋಕಲ್ಲಾರ ಅಂತೆ.
ಲಕ್ಕಲ್ ಕಟ್ಟಾರ
ಇಲ್ಲಿ ಸ್ಕೂಲ್ನಾಗ ಘಟನೆ ಆದಾಗ ಸರ್ ಅದು ನಾವು ಕೇಳಿದಾಗ, ಅತ್ತಿ ನಿನ್ಗೆ ಯಾಕೆ ಇಲ್ಲಿನೂ ಇಷ್ಟು ಯಾಕೆ ಓರಾತು, ಯಾರು ಅವ್ರು ನಿನ್ ಕಿರಿಕಿರಿ ಕೊಟ್ಟಾರಂತ ನಾವು ವಿಚಾರಿಸ್ಕೊಂಡಿವ್ರಿ ನಮ್ಮ ಯಜಮಾನ್ರು ನಾವು. ಏನ್ರಿ ಅದೇ ರೀ, ಅವ್ರ ಟೆನ್ಷನ್ನಿಗೆ ರೀ ಮಕ್ಳ ಕಡೆಯಿಂದ ತಪ್ಪಾಗೈತೆ ಅಂತ ಹೇಳ್ಸಿಸೋದು, ಏನಾರ ಏನಾರ ಅನ್ನ ಅನ್ಸರ್ಸಿ ಏನಾರ ಮಾತಾಡ್ಸೋದು.
ಅಂದ್ರೆ ಮಕ್ಕಳಿಗೆ ತಪ್ಪಾಗೈತೆ ಅಂತ ಹೇಳ್ಬೇಕು.
ಸ್ಕೂಲ್ ಬೀಗ ಹಾಕಿಸಿ, ಬೀಗ ಸ್ಕೂಲ್ ಮುಂದೆ ಕುಂದ್ರಿಸಿ ಬೀಗ ಹಾಕಿಸಿ ಮಕ್ಕಳ ಕಡೆಯಿಂದ ಅವಮಾನ ಮಾಡಿಸಿಸೋದು. ಅವರು ಟೆನ್ಷನ್ ತಗೊಂಡು ಅಕ್ಕಬಕ್ಕ ಆಗಿ ಅಡ್ಮಿಟ್ ಆಗಿದ್ರು.
ಇಲ್ಲ, ಈಗ ಅಧಿಕಾರಿಗಳ ಕಿರಿಕಿರಿ ಅಂತಂದ್ರೆ ಅದೇನ್ ನಿಮ್ಮ ಹತ್ರ ಹೇಳ್ಕೊತಿದ್ರ?
ಇಲ್ರಿ ಇಲ್ರಿ, ಹೇಳ್ಕೊತಿದ್ದಿಲ್ರಿ,
ಯಾವ ಅಧಿಕಾರಿಗಳು ಅಂತ ಇವ್ರೇನ್
ಅಂದ್ರೆ ಈಗ ಅವರ ಯಾರ
ಹೇಳ್ತಿದ್ದಿಲ್ರಿ ನಮಗೆ.
ಒಟ್ಟು ಅಧಿಕಾರಿಗಳ ಕಿರಿಕಿರಿ ಅಂತ ಹೇಳ್ತಿದ್ರನ ಅವರು?
ಅದೇ ರೀ, ಆಕಿ ಎಲ್ಲಿ ಹೋದ್ರೆ ಕಿರಿಕಿರಿ. ಯಾಕೆ ಕಿರಿಕಿರಿ ಅಂತಂದ್ರೆ ನಾನು ನೇರವಾಗಿ ಡ್ಯೂಟಿ ಮಾಡೋದಕ್ಕೆ ಕಿರಿಕಿರಿ ಅನ್ನೋರು ಅವ್ರು ಅಷ್ಟೇ. ಈಗ ಕೆಲವೊಬ್ರು ತಿನ್ನಕ್ಕೆ ಸಿಗದ ಇದ್ದಕ್ಕೆ ಹಂಗೆ ಮಾಡ್ತಾರೋಳ ಅಂತ ನಮ್ಮ ಮುಂದೆ ಹೇಳ್ಕೊನೋರು.
ಈಗ ಊಟದೊಳಗ ಅದ್ರಾಗ ಏನಾರ
ಹಾಂ, ಕೊಡೋದ್ರೊಳಗೆ ನಾನು ನೇರವಾಗಿ ಕೆಲಸ ಮಾಡಾಕಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಾಕಿ ನಾನು.
ಈ ತರ ಮಾಡ್ತಿದ್ರು. ಇದಕ್ಕೆಲ್ಲ ಸಿದ್ದಪ್ಪ ಚೋಳಿನ ಅಂತ ಹೇಳು, ಸಿದ್ದಪ್ಪ ಚೋಳಿನ ಅವ್ರ ಮುಖ್ಯಸ್ಥರು ಅದೆಲ್ಲ ಮಾಡ್ಸಿದ್ದವ್ರು ಅವಮಾನ ಹೇಳು.
ಹಾ
ಹಾಂ, ಅವಮಾನ ಮಾಡಿದ್ದು
ಯಾರಮ್ಮ?
ಸಿದ್ದಪ್ಪ ಚೋಳಿನ್ ಅಂತ
ಯಾರ ಸಿದ್ದಪ್ಪ ಚೋಳಿನಂತ ನೋಡ್ರಿ,
ಎಲ್ಲಿ ಎಲ್ಲಿ ಅದು?
ನೋಡಿ, ಅದು ಹೆಸರೇನು, ಅಡ್ರೆಸ್ ಏನು, ಉಳಿದು ಯಾರೋ ಇರ್ಬೋದು.
ಅವ್ರ ಹೆಸರು ಹೇಳಿದ್ದು. ಅಲ್ಲೇ ನಾವು ಅಡ್ಮಿಟ್ ಆದಾಗ ನಾವು ಹೆಸರು ಬರ್ಸಿದ್ದು.
ನೀವು ಎನ್ಕ್ವೈರಿ ಮಾಡಿ ಕೇಳಿ ಸಿದ್ದಪ್ಪ ಚೋಳಿನ್ ಅಂದ್ರೆ ಯಾರು ಅಂತ.
ಹೌದ್ರಿ. ಹಾಂ, ಅವ್ರ ಗಾಲ್ ಮೇಲೆ ಅದ ಟೈಮ್ನಾಗ ಗಾಲ್ ಮೇಲೆ ಆಗ್ಬಿಟ್ಟಿದ್ರಿ ಅವರು. ನಾವು ಅದೇ ಇಷ್ಟು ಓರಾಗೈತಂದ್ರೆ ಯಾರು ಅಷ್ಟು ಕಿರಿಕಿರಿ ಕೊಡೋರು ಯಾರು ಈ ಸ್ಕೂಲ್ನಾಗ ನಿಮ್ಗೆ ಹೇಳ್ರಿ ಅಂತ ನಾವು ಕೇಳಿದ್ವಿ. ಅವಾಗ ಹಂಗಂದಾಗ ನಾವು ಹೆಸರು ಬರೆಸಿ ಡಾಕ್ಟ್ರ್ ಕಡೆಯಿಂದ ಟ್ರೀಟ್ಮೆಂಟ್ ಹಾಕಿಸ್ಕೊಂಡು ಮನೆಗೆ ಕರ್ಕೊಂಬಂದು ಒಂದಿನ ನನ್ನ ಕಡೆ ಇಟ್ಕೊಂಡು ಇಲ್ಲಿ ಕಳ್ಸಿದ್ದೀನಿ ರೀ ನಾನು. ಅವರು ಒಬ್ಬರೇ ಇರೋರು ರೀ ಮನ್ಯಾಗ ರೀ. ಮಕ್ಕಳು ಬೆಂಗ್ಳೂರಾಗ ಇರ್ತಾರೆ, ಎರಡು ಮಕ್ಕಳು, ಯಾರೂ ಇರೋಲ್ಲ. ಆದ್ರೆ ಈ ಥರ ಆಗುತ್ತಂತ ಕಾಕೊಂತ ಯಾರು ಕುಂದ್ರಕ್ಕಾಕತ್ರಿ ಸರ್ ಮನ್ಯಾಗ? ಒಬ್ಬಂಟಿಗೆ ಜೀವನ ಮಾಡೋದು ಕಷ್ಟನಾ?
ಕೊಲೆ ಮಾಡೋದು ಯಾಕೆ?
ಅದ ನಮಗೂ ಅದ ವಿಚಿತ್ರ ಆಗ್ಬಿಟ್ಟೈತ್ರಿ. ಕೊಲೆ ಮಾಡುವಂಥದ್ದು ಏನು, ಯಾರ್ದು ಏನು ಕಸ್ಕೊಂಡಿದ್ಲಕಿ, ಯಾರ್ದು ಏನು ತಿಂದಿದ್ಲು,
ವಿಚಿತ್ರವಾದೈತಿ ಇದು. ಕಂಡು ಹಿಡಿದು ಯಾರು ಬೇಡ್ತಾರ
ನಮಗೆ ಏನು ಬೇಡ ಸರ್,
ಈಗ ನಿಮಗೇನ್ರ ಹಣಕಾಸಿಂದು ಬೇರೆ ಯಾರ
ಕೊಲೆ ಮಾಡುವಂತ ಏನ್ ಐತೆ
ಏನು ಇಲ್ರಿ.
ದುರುಪಯೋಗ ಆಗೈತೆ?
ಏನು ಗೊತ್ತಿಲ್ಲ.
ಯಾರ್ಗೆ ಅವ್ರು ಏನು ಮಾಡ್ಯಾರ ಅನ್ನೋದು ನಮ್ಮ ಮಕ್ಕಳಿಗೆ ಗೊತ್ತಿರ್ಬೋದು ರೀ. ಬಟ್ ನಮಗೆ ಹಣಕಾಸಿಂದು ನಮಗೂ ಏನೂ ಮಾಹಿತಿ ಕೊಟ್ಟಿಲ್ರಿ ಅವ್ರು ನಮ್ಮ
ಅದು ಯಾವ್ದು ಆ ವ್ಯವಹಾರಗಳನ್ನು ಯಾರು
ಅಲ್ಲ, ಕೊಲೆ ಮಾಡುವಂತ ಕಾರಣ ಬೇಕಲ್ಲಮ್ಮ, ಯಾಕೆ ಕೊಲೆ ಮಾಡಿದ್ರಂತ?
ಅಕ್ಕಾರಿ. ಅದೇ ರೀ ಗೊತ್ತಾಗ್ತಾ ಇಲ್ಲ. ಈಗ ಕೊಲೆ ಮಾಡಿದಂಥ ಈ ಥರ ಕಿರಿಕಿರಿ ಇರೋದು ಹೆಸರು ಹೇಳಿದ್ರು ಒಂದು ಸರ.
ಇದು ಮಾನಸಿಕ ಟಾರ್ಚರ್ ಅಂತ ಗೊತ್ತಿತ್ತು ನಮಗೆ.
ಬಟ್ ಎಲ್ಲಿ ಹೋದ್ರೂ ಅವ್ರ ಕಿರಿಕಿರಿನ ಜಾಸ್ತಿ ಇತ್ತು.
ಅವ್ರ ಏನ್ರ ಮಾಡ್ತಾರೆ
ಕಿರಿಕಿರಿ ಅಂತಂದ್ರೆ ಸರ್, ಈಗ ನಾರ್ಮಲ್ ಇರೋ ಮನುಷ್ಯರಕ್ಕ ಕಿರಿಕಿರಿ ಮಾಡ್ಸೋದಿಲ್ಲ. ಈಗ ಒಂದು ನೌಕರಿದಾರಿಗೆ ಯಾಕೆ ಕಿರಿಕಿರಿ ಪದೇ ಪದೇ, ಎಲ್ಲಿ ಹೋದ್ರೂ ಕಿರಿಕಿರಿ.
ಅಲ್ಲ, ಅಂಥವ್ರ ಏನ್ರ ಅನುಮಾನ ಐತಿ ನಿಮಗೆ ಅವ್ರ ಮೇಲೆ?
ಅನುಮಾನ ಯಾರ ಮ್ಯಾಗ ಪಡ್ಬೇಕು ಸರ್? ಅದ ಒಂದು ಅವರು ಇಷ್ಟು ನೀನು ಈ ಸ್ಕೂಲ್ನಾಗ ಈ ಥರ ಆಗ್ಬೇಕಾದ್ರೆ ಅವ್ರ ಹೆಸರು ಹೇಳಂತ ಅಂದಾಗ ಅವ್ರು ಹೇಳಿದ್ರು ನೋಡ್ರಿ, ಸಿದ್ದಪ್ಪ ಚೋಳಿನಾರ್ರಿ ಇವ್ರ ಅಂತೇಳಿ.
ಒಂದೇ ಹೊತ್ತಕ್ಕೆ ಆಗ್ತಲ್ಲ ನೌಕರಿ ಎಲ್ಲ ಹಾಕ್ಯಾರ.
ಹೆದರ್ಕೊಂಡು ಹೆದರ್ಕೊಂಡು ಹೇಳಿದ್ರು ಅವರು. ನಾವು ಭಾಳ ಪೀಡ್ಸಿ ಕೇಳಿದೀವಿ ರೀ ಆ ಟೈಮ್ನಾಗ ಅವ್ರನ್ನ. ಹೇಳ್ಬೇಕು ನೀನು, ಹೇಳುತನ ಹೊಂದೋದಿಲ್ಲ, ಅದು ಒಂದು ಬಗೆಹರ್ಸೋಣ ಅಂತಂದು. ಅಲ್ಲಿವರೆಗಿನೂ ಅಲ್ಲಿಂದ ಮತ್ತೆ
ಆಮೇಲೆ ನಾವೇನಾದ್ರೂ ಅವ್ರಿಗೆ ಹೇಳೋಣ ಅಂತಂದ್ರೆ ಅದಕ್ಕೆ ಅವಕಾಶನೂ ಕೊಡ್ತಾ ಇರ್ಲಿಲ್ಲ ಅವರು.
ಅವ್ರು ಏನ ಮಗಂದ ಯಾರ್ದ ಒಟ್ಟು ಒಬ್ರದ್ದು ಏನ ಇದು ತಗೋರಿ. ಈಗ ಡೇಟ್ ಜನವರಿ ಯಾವ ತಿಂಗಳು ನಡಿತಾವ್ರಿ ಸರ್ ಮಕ್ಕಳದ್ದು ಅಡ್ಮಿಷನ್?
ಹ್ಮ್
ಆ ತಿಂಗಳು ಹೋಗಂಗಿಲ್ಲ, ಅದು ಬಿಟ್ಟು ಬೇರೆ ತಿಂಗ್ಳಿಗೆ ಹೋಗುದು. ಇವಾಗ ಮಾಡ್ಕೊಳಕ್ ಬರಂಗಿಲ್ಲ. ಯಾವ ಟೈಮಿಗೆ ಅದನ್ನ ಅಡ್ಮಿಷನ್ ತೊಗೋಬೇಕು ಮಕ್ಕಳದ, ಆ ಟೈಮಿಗೆ ಅಡ್ಮಿಷನ್ ಬರ್ರಿ ಅಂತ ಅಂದಾಗ ಅಲ್ಲೇ ಇರೋದಾಗ್ಬಿಡಿದ್ರಿ ಇವರು. ಏ ನೀವು ಮಾಡಲಿಲ್ಲ, ನೀವು ತಗೋಲಿಲ್ಲ ನನ್ನ ಮಕ್ಕಳ ಹೆಸರು, ಈ ಥರ ಮಾಡ್ಸೋರು ಯಾರು ಸರ್?
ಯಾರಲ್ಲಿ
ಅದ ಗೊತ್ತಾಗ್ಲಿಲ್ಲ.
ಈಗ ಅವನ ಮಾಡ್ಯಾನಂತೀರ ನಮ್ಮ?
ಏನು ಹೆಂಗೆ ಹೇಳ್ಬೇಕ್ರಿ ಸರ್, ಹೆಂಗೆ ಹೇಳ್ಬೇಕ್ರಿ? ಎಲ್ಲಿ ಹೋದ್ರೂ ಆಕಿ ನೆಮ್ಮದಿಯಾಗಿ ನೌಕರಿ ಮಾಡಕ್ ಬಿಟ್ಟಿಲ್ರಿ.
ನಿಮ್ಮ ಹೆಸರಮ್ಮ?
ಅದ ಆಕಿಗೆ ಬಂದಂಥ ಪರಿಸ್ಥಿತಿ ಇನ್ನು ಬೇರೆ ಯಾವ ಸಿಂಗಲ್ ಇರೋ ಹೆಣ್ಮಕ್ಳಿಗೂ ಬರಬಾರ್ದು, ನೌಕರಿ ಮಾಡೋ ಹೆಣ್ಮಕ್ಳಿಗೂ ಬರಬಾರ್ದು.
ಎಷ್ಟು ವರ್ಷದಿಂದ ವಾಸ ಮಾಡ್ತಿದ್ರಮ್ಮ ಇಲ್ಲಿ ಅವ್ರು?
ಅವ್ರಿಗಾಗಲೇ ಇಲ್ಲಿ 20-25 ವರ್ಷ ಆತ್ರಿ ಸರ್, ಇಲ್ಲೇ ಇದ್ದಾರೆ ಅವ್ರು.
ಇಲ್ಲೇ ಮಾಡ್ತಿದ್ರು ಇಲ್ಲಿಂದ?
ನಾವು ನಮ್ಮದು ಸ್ವಂತ, ಅವ್ರದ್ದು ಸ್ವಂತ ಮನಿನ ರೀ.
ಓಕೆ, ನಿಮ್ಮ ಹೆಸರಮ್ಮ?
ಸುಮಂಗಲ ರಾಠೋಡ್ ಅಂತ ರೀ.